ಗೋಲ್ಡು ಮತ್ತು ಸಿಲ್ವರು ರೇಟ್ ಸಿಕ್ಕಾಪಟ್ಟೆ ಮೇಲಕ್ಕೆ ಹೋಗ್ತಾ ಇದೆ ಟಾಪ್ಗೆ. ಬಟ್ ನಮ್ಮಲ್ಲೂ ಈಗ ಬೀದರಿಂದ ಚಾಮರಾಜನಗರ ಬೇರೆ ಬೇರೆ ಕಡೆ ಜ್ಯುವೆಲರಿ ಶಾಪ್ ದರೋಡೆಗಳು ಎಲ್ಲ ಪ್ರಕರಣಗಳು ಬರ್ತಾ ಇದ್ದಾವೆ. ಸೊ ಅದನ್ನು ಟ್ಯಾಕಲ್ ಮಾಡಲಿಕ್ಕೆ ಒಂದು ತಾವು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಯಾವ ರೀತಿ ಮಾಡ್ತಾ ಇದ್ದೀರಿ, ಹಾಗೆ ಗೋಲ್ಡ್ ವ್ಯಾಪಾರ ಮಾಡುವಂಥವ್ರಿಗೆ ಒಂದು ಜಾಗೃತಿ, ಸೆಕ್ಯೂರಿಟಿ ದೃಷ್ಟಿಯಿಂದ ಅವರಿಗೆ ಏನು ಅವೇರ್ನೆಸ್ಸು ಅಥವಾ ಇನ್ಸ್ಟ್ರಕ್ಷನ್ಸನ್ನು ಕೊಡ್ತಾ ಇದ್ದೀರಿ, ಅದು ಹೇಗೆ ಒಟ್ಟಾರೆ ಇದನ್ನು ಸುಮಾರು ಕೇಸುಗಳು ಲಾಸ್ಟ್ ಒನ್ ಇಯರ್ಲಿ ಸುಮಾರು ಆಗಿದ್ದಾವೆ.
ಹೌದು, ಈಗ this is another new trend. ಈಗ ಗೋಲ್ಡ್ ಆ್ಯಂಡ್ Jewellery Shops, ಅದಕ್ಕೆ ಲಾಸ್ಟ್ ತ್ರೀ ಮಂತ್ಸ್ ಬ್ಯಾಕ್ ನಾವು ಡೀಟೇಲ್ ಸರ್ಕ್ಯುಲರ್ ಒಂದು ಇಶ್ಯೂ ಮಾಡಿದ್ದೀನಿ. ಅದರ ಪ್ರಕಾರ ಈಗ ಎಲ್ಲ ಜ್ಯುವೆಲರಿ ಶಾಪ್ಸ್ಗೆ ಪೊಲೀಸರು ವಿಸಿಟ್ ಮಾಡಿ ಅವ್ರದ್ದು ಸೇಫ್ಟಿ ಪ್ರೋಟೋಕಾಲ್ಸ್ ಏನಿದೆ ಅದು ಸ್ವಲ್ಪ ನೋಡಬೇಕು ಅಂತ. ಸೇಫ್ ಸೇಫ್ಟಿ ಹೇಗೆ ಇದೆ, ಅಲಾರಮ್ ಇದೆಯಾ ಅಥವಾ ಸೆಕ್ಯೂರಿಟಿ, ದೊಡ್ಡ ದೊಡ್ಡ ಅಂಗಡಿಯಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ ಇಡುವಂಥದ್ದು, ಮತ್ತು ಸಿ ಸಿ ಟಿ ವಿ ಕ್ಯಾಮ್ರಾಗಳು ಅಳವಡಿಸುವಂಥದ್ದು, ಅದು ಈಗ ನಾವು ಮಾಡಿದ್ದೀವಿ. ಇನ್ಫ್ಯಾಕ್ಟ್ ಎಲ್ಲ ಜ್ಯುವೆಲರಿ ಶಾಪ್ಸ್ಗೆ ಪೊಲೀಸರು ಆಫೀಸರ್ಸ್ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿ ಅವ್ರ ಸೇಫ್ಟಿ ರಿಕ್ವೈರ್ಮೆಂಟ್ಸ್ ಏನಿದೆ ಅದೆಲ್ಲ ಸ್ವಲ್ಪ ಹೇಳಿದ್ದಾರೆ, ಅವ್ರಿಗೆ ಗಮನದಲ್ಲೂ ತಂದಿದ್ದಾರೆ ಏನೇನು ಮಾಡಬೇಕು ಅಂತ. ಬಟ್ ಸ್ಟಿಲ್ ಏನಾಗುತ್ತೆ, ಅಫೆನ್ಸಸ್ ಆಗುತ್ತೆ. ಅಫೆನ್ಸಸ್ ಆದಾಗ ನಾವು ನಮ್ಮ ಕರ್ತವ್ಯ ಏನಿದೆ ಅಂದರೆ ಅದನ್ನು ಸ್ವಲ್ಪ ಆದಷ್ಟು ಬೇಗ ಭೇದಿಸಬೇಕಾಗುತ್ತದೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಹುಣಸೂರಲ್ಲಿ ಒಂದು ರೀಸೆಂಟ್ ಒಂದು ಇನ್ಸಿಡೆಂಟ್ ಆಯಿತು. ಒಂದು ಆಲ್ಮೋಸ್ಟ್ ಒಂದು ಹತ್ತು ಕೋಟಿಯಷ್ಟು ಗೋಲ್ಡ್ ತಗೊಂಡು ಹೋಗಿದ್ದಾರೆ. ಈಗ ಆಲ್ರೆಡಿ ಇಬ್ಬರು ಅದರಲ್ಲಿ ಅರೆಸ್ಟ್ ಆಗಿದ್ದಾರೆ. ನಾವು ತನಿಖೆ ಇದೆ, ಅದು ಅದು ಎಲ್ಲ ಪತ್ತೆ ಆಗುತ್ತೆ, ಯಾವುದು ಕೇಸ್ ಪತ್ತೆ ಆಗೋದಿಲ್ಲ ಅಂತ ಇಲ್ಲ. ಯಾಕಂದರೆ ಸಾಮಾನ್ಯವಾಗಿ ಯಾರು ಕಳ್ತನ ಮಾಡ್ತಾರೆ ಅವರು ಏನು ಅಂಥ ಇಂಟೆಲಿಜೆಂಟ್ ಇರೋದಿಲ್ಲ. ಓಕೆ, ಅಂಥ ಇಂಟೆಲಿಜೆಂಟ್ ಇದ್ದಿದ್ದರೆ ಅವರು ಒಳ್ಳೆ ಸರ್ವೀಸಲ್ಲಿ ಹೋಗ್ತಾಯಿದ್ರು. ಓಕೆ, ಇಂಥ ಕೆಲಸ ಏನು ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಬಟ್ ಟ್ರ್ಯಾಕ್ ಮಾಡ್ತೀವಿ, ಅದು ಪತ್ತೆ ಆಗುತ್ತೆ. ಬಟ್ ಏನಾಗುತ್ತೆ, this cases for example ಸಿಟಿನಲ್ಲಿ ನೋಡಿ, ಬೆಂಗಳೂರು ಸಿಟಿನಲ್ಲಿ ಅಂಥ ಕೇಸಸ್ ಆಗೋದಿಲ್ಲ, ಕಡಿಮೆ. ಯಾಕಂದರೆ ಇಲ್ಲಿ ಸ್ವಲ್ಪ ಅದನ್ನು ಅದರಲ್ಲಿ ಮಿಸ್ಟೇಕ್ಸ್ ತುಂಬ ಆಗಿಬಿಡ್ತದೆ. ಈಗ ಜನ ಜಾಸ್ತಿ ಇರುವಂತಹ ಪ್ರದೇಶಗಳಲ್ಲಿ ಇಂತಹ ಅಪರಾಧಗಳು ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಮಾಡೋದಕ್ಕೆ ಆಗೋದಿಲ್ಲ. ವೇರಸ್ ಔಟ್ಸ್ಕರ್ಟ್ಸ್ನಲ್ಲಿ ಆಫ್ಕೋರ್ಸ್ ಕೇಸಸ್ ಆಗಿದೆ. ಇನ್ಫ್ಯಾಕ್ಟ್ ಈಗ ಮಾದನಾಯಕನಹಳ್ಳಿನಲ್ಲಿ ಜಸ್ಟ್ ಟೂ ಡೇಸ್ ಬ್ಯಾಕ್ ಒಂದು ಕೇಸ್ ಆಗಿದೆ. ಓಕೆ, ಅದೂ ಸಹ ಪತ್ತೆ ಆಗುತ್ತೆ. ಆ್ಯಂಡ್ ಅದರಲ್ಲಿ ತುಂಬ ಲೀಡ್ಸು ತುಂಬ ಇದೆ. ಆ ಥರ ಕೇಸಸ್ಸು. ಅದರ ಜೊತೆಗೆ ಬರೀ ನಾನು ಜ್ಯುವೆಲರಿ ಶಾಪ್ ಅಂದ ಅಂತ ಇಲ್ಲ, ಈವನ್ ಇತ್ತೀಚಿನ ದಿನಗಳಲ್ಲಿ bank bank branches particular rural ಏರಿಯಾಸಲ್ಲಿ ಬಿಜಾಪುರದಲ್ಲಿ ಎರಡು ಕೇಸ್ ಆಗಿದೆ, ಚನ್ನಗಿರಿನಲ್ಲಿ ಒಂದು ಕೇಸ್ ಆಯಿತು, ಬೀದರಲ್ಲಿ ಒಂದು ಕೇಸ್ ಆಯಿತು, ಮಂಗಳೂರು ಉಳ್ಳಾಲ್ ಹತ್ರ ಒಂದು ಕೇಸ್ ಆಯಿತು. ಬಟ್ ಎಲ್ಲ ಕೇಸಸ್ ಪತ್ತೆ ಆಗಿದೆ. ಇನ್ಫ್ಯಾಕ್ಟ್ ಒಂದು ಭಾಳ ಚೆನ್ನಾಗಿ ಮಾಡಿರುವಂಥ ಒಂದು ಕೇಸ್ ಇತ್ತು ಇಲ್ಲಿ, ಡಕೈಟಿ ಕೇಸ್ ಇದರದ್ದು ನಮ್ಮ ಬೆಂಗಳೂರು ಸಿಟಿ ನಲ್ಲೇನೆ ಒಂದು ಎ ಟಿ ಎಮ್ದು ಏಳು ಕೋಟಿ ಒಂದು ಮಿಸ್ಟೇಕ್ ಮಾಡಿದರು ಅಷ್ಟೇ. ಸೊ that one mistake ಇಂದ ನಮ್ಮ ನಮ್ಮ ಕೇಸ್ ಪತ್ತೆ ಆಯಿತು ಅದು. ಸೊ ಲೈಕ್ that ಆ ಥರ ಎಲ್ಲಾದರೂ ಒಂದು ಮಿಸ್ಟೇಕ್ಸ್ ಮಾಡಿರ್ತಾರೆ. ಓಕೆ, ಆ್ಯಂಡ್ ಮೇನ್ ಪೊಲೀಸ್ ಕೆಲಸ ಅದೇನೇ ಇರೋದು, ತನಿಖೆ ಮಾಡಬೇಕಾದ್ರೆ ಆ that one mistake ಏನಿದೆ ಅದು ಸ್ವಲ್ಪ ನೋಡಬೇಕು, ಹುಡುಕಬೇಕು, ಮಾಡಬೇಕು ಅಂತ. ಬಟ್ ಕ್ರೈಮ್ ನಾವು ಕಂಟ್ರೋಲ್ ಮಾಡಬೇಕಾದ್ರೆ ಮೇಜರ್ ಥಿಂಗ್ ಏನಂದರೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಪರ್ಟಿಕ್ಯುಲರ್ಲಿ ಇಂತಹ ಅಂಗಡಿಗಳಲ್ಲಿ ಮತ್ತು ಇಂತಹ ಬಿಸ್ನೆಸ್ಸಸ್ಸಲ್ಲಿ ಸ್ವಲ್ಪ ಆದಷ್ಟು ಜಾಸ್ತಿ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಮತ್ತು ಎರಡನೇದು, ನಾವು ಕೋಆಪರೇಷನ್ ವಿತ್ ಸಿಟಿಸನ್ಸ್ ತುಂಬ ಜಾಸ್ತಿ ಬೇಕಾಗುತ್ತೆ. ನಾನು ಮುಂಚೆನೇ ಹೇಳಿದ್ರೆ, ನಾನು ಜನಸ್ನೇಹಿ ಪೊಲೀಸಿಂಗ್ ನಮ್ಮದು ಅದಕ್ಕೋಸ್ಕರನೇ ಮಾಡ್ತಾ ಇರೋದು. ಯಾಕಂದರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಡ್ರಗ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಡ್ರಗ್ ಮ್ಯಾನುಫ್ಯಾಕ್ಚರ್ ಮಾಡಬೇಕಾದ್ರೆ ಅಕ್ಕಪಕ್ಕದವ್ರಿಗೆ ಏನಾದರೂ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಏನಾದರೂ ಮಾಹಿತಿ ಸಿಗುತ್ತೆ. ಏನೋ ಒಂದು ಸಮಥಿಂಗ್ ನೀವು ಯಾರೋ ಬಂದಿದ್ದಾರೆ, ಏನೋ ಒಂದು ಕೆಮಿಕಲ್ ಅಂಗಡಿ ಏನೋ ಇಟ್ಕೊಂಡಿದ್ದಾರೆ, ಏನೋ ಒಂದು ರಾತ್ರಿ ಹೊತ್ತು ಸ್ವಲ್ಪ ಹೊಗೆ ಬರ್ತಾ ಬರ್ತಾ ಇರ್ತದೆ, ಸಮ್ ವಾಸನೆ ಬೇರೆ ಟೈ ಟೈಪ್ ಇದೆ. That way ಈಗ ಸಾರ್ವಜನಿಕರು ಅದು ಮಾಹಿತಿ ಅಬ್ಸರ್ವ್ ನಮಗೆ ಇನ್ಫಾರ್ಮೇಷನ್ ನಮಗೆ ಬಂದರೆ ಅದು ನಮಗೆ ಅದನ್ನು ಪತ್ತೆ ಮಾಡೋದಕ್ಕೆ, ಅದನ್ನು ಭೇದಿಸಲಿಕ್ಕೆ ಬಹಳಷ್ಟು ಅನುಕೂಲ ಆಗುತ್ತೆ. ಅದೇ ರೀತಿ ಯಾರಾದರೂ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮ್ಯೂಲ್ ಅಕೌಂಟ್ಸ್ ಅಂತ ನಾವು ಹೇಳ್ತೀವಿ ಸೈಬರ್ ಕ್ರೈಮಲ್ಲಿ, ಯಾರಾದ್ರೂ ಸಡನ್ಲಿ ದುಡ್ಡು ಬಂದುಬಿಟ್ಟಿದೆ, ಯಾರಾದರೂ ವ್ಯಕ್ತಿ ಹತ್ರ ಸಡನ್ಲಿ ದುಡ್ಡು ಬಂದು ಯಾಕೆ ಬಂತು ಯಾಕೆ ಬಂತು ಅಂತ ಸ್ವಲ್ಪ ಕುಲುಹ ಕುತೂಹಲ ಇದ್ದೇ ಇರ್ತದೆ. ಓಕೆ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.